ಗುಂಜ
ಅಣ್ಣ, ಮಶ್ರೂಮ್ ಕಟಿಂಗ್ ಮಾಡ್ಲಾ?
ಬೇಡ ಕಣ, ಅಮಿತಾಬ್ ಬಚ್ಚನ್ ಕಟಿಂಗ್ ಮಾಡು.
ಅದಕ್ಕೆ ಐದು ರೂಪಾಯಿ ಜಾಸ್ತಿ ಆಗುತ್ತೆ ನೋಡು ಮತ್ತೆ.
ಆದ್ರೆ ಅದ್ರ ತಲೆ ಮೇಲೆ ಬಿತ್ತು ತಗೋ. ಗುಜ್ಜ, ಇಷ್ಟು ಜನನು ದೊಣ್ಣೆ ತಗೊಂಡು ಒಟ್ಟಿಗೆ ಬರ್ತಾ ಇರೋದು ನೋಡಿದ್ರೆ ಹಳೇ ಫ್ಲಾಶ್ ಬ್ಯಾಕ್ ಪೊಲೀಸ್ನವ್ರು ಅದೇ ಜ್ಞಾಪಕಕ್ಕೆ ಬರ್ತಾ ಇದೆ.
ಅಣ್ಣ,
ಇಷ್ಟು ಜನನು ಯಾಕೆ ಬರ್ತಾವ್ರೆ ಅಂತ ಒಸಿ ತಿಳ್ಕೊ. To the safer side I am escaping, okay?
ಏಯ್, ಎಲ್ಲ ದೊರೆಯ ನಾಗ
ಯಾಕ್ರಣ್ಣ, ಏನಾಗ್ಬೇಕಾಗಿತ್ತು?
ಅವನ್ ತಿಥಿ ಮಾಡ್ಬೇಕು ಎಲ್ಲ ಅವನು.
ನಮ್ಮೂರಿನ ಪಂಚಾಯತಿ ಚೇರ್ಮನ್ರಿಗೆ ಫೋನ್ ಮಾಡಿ ಬಾಯಿಗೆ ಬಂದ ಬಗಳವನೆ ಅಲ್ಕಾ ನನ್ನ ಮಗ. ಅವನ್ ಸಿಗ್ಲಿ ಕೈ ಕಾಲ್ ಮುರಿತೀವಿ.
ಇನ್ನು ಇಲ್ಲೇ ಕೂತಿದ್ನಲ್ಲ, ಎಲ್ಲಿ ಎಸ್ಕೇಪ್ ಆಗದ? ಅಣ್ಣ, ಒಂದು ಫೋನ್ ಮಾಡ್ತೀನಿ. ಎಲ್ಲಿ ನಾಯಿ ಬೊಗಳೋ ಶಬ್ದ ಬರ್ತದೆ ಅಲ್ಲ ಅವನಿರ್ತಾನೆ. ಹಿಡ್ಕೊಂಡು ನಾಯಿಗೆ ಬಡ್ದಂಗ್ ಬಡೀರಿ ಹೇಳ್ತೀನಿ.
ಅಯ್ಯೋ ಅಯ್ಯಪ್ಪ, ಅಯ್ಯೋ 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 ಅಯ್ಯೋ, ಹೊಡಿಬೇಡಿ ಕಣಪ್ಪ, ನಿಮ್ದಪ್ಪ ಯಾಕಂದ್ರೆ ಹೊಡಿಬೇಡಿ, ಹೊಡಿಬೇಡಿ, ಅಯ್ಯೋ. ಅಮ್ಮ, ಅಯ್ಯೋ ಅಯ್ಯೋ
ಅಯ್ಯ
ಅಯ್ಯೋ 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 ಅಯ್ಯೋ
ಅಣ್ಣ, ಶಾನೆ ನೋವಾಗ್ತೈತಾ?
ಈಗ ನಾನು ನೋಡು, ಅಷ್ಟು ಜನನು ಸೇರ್ಕೊಂಡು ಒಟ್ಟಿಗೆ ಇದ್ದಾಗ ಏನು ನೋವಾಗ್ಲಿಲ್ಲ ಕಣ್ಣ. ಕೊನೆಗೊಬ್ಬ ಬಂದ, ನನ್ನ ಹಿಡ್ಕೊಂಡು ಚೆನ್ನಾಗಿ ಚಿಂತೆ ಚಿತ್ರಾನ್ನ ಮಾಡ್ಬಿಟ್ಟ.
ಅವನ್ ಯಾರಂತ ಗೊತ್ತಾಯ್ತಾ?
ಬೆದೆ ಒಳಗೆ ಕತ್ಲೆ ಇತ್ತಲ್ಲ, ಕಣ್ಬಿಟ್ರೆ ಎಲ್ಲಿ ಉಳ್ಕಟ್ಟಿ ಚುಚ್ಕೊಂಡ್ಬಿಡ್ತದೋ ಅಂತ ನಾನು ನೋಡ್ಲಿಲ್ಲ ಕಣ್ಣ.
ಅಬ್ಬ ಅಣ್ಣ, ಮನೆಗೆ ಹೋಗಿ ಎಣ್ಣೆ ನೀರು ಹಾಕೊಳ್ಳೋಣ, ಎಲ್ಲ ಸರಿ ಹೋಯ್ತದೆ.
ಆಯ್ತಾಯ್ತು ಗುಜ್ಜ, ಯಾವ ಗಳಿಗೆಲಿ ಈ ದರಿದ್ರ ನನ್ನ ಮಗನ ಮೊಬೈಲ್ ತಗೊಂಡು ಅವಾಗ್ಲಿಂದ ಗ್ರಾಚಾರ ತಪ್ಪಲೇ ಇಲ್ಲ.
ಓ ಹಾ ಹಾ
ಇದನ್ನ ನಿನಗೆ ಫ್ರೀಯಾಗಿ ಗಿಫ್ಟ್ ಕೊಡ್ತಾ ಇದ್ದೀನಿ, ತಗೊಳಪ್ಪ, ತಗೊಂಡೋಗು ತಂದೆ.
ಏ ಬೇಡ, ನಿನ್ನ ಹತ್ರನೇ ಮಾಡ್ಕೋ. ಇನ್ನೂ ಎರಡು ಐಟಮ್ ಬಾಕಿ ಐತೆ.
ಐಟಮ್ಮ ಯಾವುದು?
ಹಾ, ಯಾವ್ದಾ? ವಾರೆ ಮೇರೆ ಶೇರ್. ನನ್ನ ಮೊಬೈಲ್ ಕದ್ದು ನನಗೆ ಆಟ ಆಡಿಸ್ತಾ ಇದ್ಯಾ?
ಹಾಗಾದ್ರೆ ಈ ಪಿಟಿಗೆಲ್ಲ ಆ
ನಂದ. ಆ ಏಯ್ ಬುಸ್ನಾಗ, ಈ ಗುಂಜ ತಲೆ ಕೈ ಇಟ್ರೆ ಕಟಿಂಗ್, ಮೆದುಳು ಕೈ ಹಾಕಿದ್ರೆ ಪಿಟಿಂಗ್. ಹೆಂಗೆ
ಮಂಜಣ್ಣ, ಅಮೆರಿಕದಿಂದ ಯಾವಾಗ ಬಂದೆ?
ತಮ್ಮ? ಎಲ್ಲಿ?
ನನ್ನ ಮಗನೇ ತಗೊಂಡೋಗು, ನಿನ್ ಮೊಬೈಲ್ ಯಾವನಿಗೆ ಬೇಕು?
ಸಾರಿ ಇನ್ಸ್ಪೆಕ್ಟರ್, ಇವತ್ತು ಕಳ್ತನ ಅಂತ ಕ್ಷಮಿಸಿದ್ರೆ ನಾಳೆ ದರೋಡೆ ಮಾಡ್ತಾನೆ, ನಾಳಿದ್ದು ಕೊಲೆ ಮಾಡ್ತಾನೆ. ಮಗ ಆದ್ರೇನು ಅಳಿ ಆದ್ರೇನು, ಕಳ್ಳ ಕಳ್ಳನೇ. ತಪ್ಪು ಮಾಡ್ದವನಿಗೆ ಶಿಕ್ಷೆ ಆಗಲೇಬೇಕು. ದಯವಿಟ್ಟು ಅದೇನು ಆಕ್ಷನ್ ತಗೋಬೇಕೋ ತಗೊಳ್ಳಿ. ಅರೆ ನೀವ್ಯಾಕೆ ಎದ್ಬಿಟ್ರಿ? ಅದೇನೋ ಮಾತಾಡ್ಬೇಕು ಅಂದ್ರಿ.
ಗುಡ್ ಮಾರ್ನಿಂಗ್ ಅಪ್ಪಾಜಿ.
Good morning. ಬಾಮ ಕೂತ್ಕೋ. ಏನೋ ಪ್ರಾಬ್ಲಮ್ ಅಂದ್ರಿ?
ಅದು
ಅದೇ ಮಾವ, ಬ್ಯಾಂಕ್ ಲೋನ್ ಎಲ್ಲ ಅಪ್ರೂವಲ್ ಆಗಿದೆ, ಶ್ಯೂರಿಟಿ ಕೊಡ್ಬೇಕು.
ಎಷ್ಟಮ್ಮ?
ಒಂದು ಕೋಟಿ.
ಅದಕ್ಕೆ ನೀವ್ಯಾಕೆ ಬರಕ್ಕೆ ಹೋದ್ರಿ? ಒಂದು ಫೋನ್ ಮಾಡಿದ್ರೆ ನಾನೇ ಬಂದು ಶ್ಯೂರಿಟಿ ಕೊಡ್ತಾ ಇದ್ದೆ.
ಕಂಪ್ನಿ ನನ್ನ ಹೆಸರು ಮಾಡ್ತಿದ್ವಲ್ಲ ಅಪ್ಪಾಜಿ, ಅದಕ್ಕೆ ನಾನೇ ಶ್ಯೂರಿಟಿ ಕೊಡಬೇಕು. ನಿಮ್ಮ ಹೆಸರಲ್ಲೇ ಮಾಡೋಣ ಅಂತ ಅನ್ಕೊಂಡೆ ಅಪ್ಪಾಜಿ. ಮುಂದೆ ಸಣ್ಣ ಪುಟ್ಟದಕ್ಕೆಲ್ಲ ನೀವೇ ಓಡಾಡ್ಬೇಕಾಗತ್ತೆ, ಅದಕ್ಕೆ ನಿಮ್ಗೆ ಯಾಕೆ ತೊಂದರೆ ಅಂತ.
ಪರವಾಗಿಲ್ಲ, ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರವ್ರ ಜವಾಬ್ದಾರಿ ಅವ್ರು ವಹಿಸ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಫ್ಯಾಕ್ಟ್ರಿನೋ ಜಮೀನೋ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಸಾಕು ಅಪ್ಪಾಜಿ.
ಅದೇನ್ ತುಂಬಾ ಈಸಿ ಮಾವ, ಲಾಯರ್ ಹೇಳಿದ್ರೆ ಒಂದೇ ದಿನದಲ್ಲಿ ಮಾಡಿಸ್ಕೊಟ್ಬಿಡ್ತಾರೆ.
ಹ್ಞೂ ಅಪ್ಪಾಜಿ, ಲಾಯರ್ಗೆ ಫೋನ್ ಮಾಡ್ತೀನಿ.
ಬಾವ, ಫೋನ್ ಮಾಡೋದಕ್ಕೆ ಮುಂಚೆ ಎಲ್ಲ ಮಕ್ಳು ಒಂದ್ಸಲ ಕೇಳೋದು ಒಳ್ಳೇದಲ್ವಾ?
ಮಾವ ಇರ್ಬೇಕಾದ್ರೆ ಬೇರೆಯವ್ರನ್ನೇನು ಕೇಳ್ಬೇಕು?
ಆಸ್ತಿ ಪಾಲ್ ಮಾಡುವಂಥದ್ದು ಈಗೇನಾಗಿತ್ತು?
ನಾನು ಇವ್ರಿಗೆ ಅದನ್ನೇ ಹೇಳಿದ್ನಮ್ಮ, ಮಕ್ಕಳು ಬೆಳೆದು ವಯಸ್ಸಿಗೆ ಬಂದ್ಮೇಲೆ ಎಲ್ಲಾ ಜವಾಬ್ದಾರಿನೂ ಅವ್ರಿಗೆ ಕೊಡ್ಬೇಕಾದ್ದು ತಂದೆ ಆದ ಒಂದು ಕರ್ತವ್ಯ ಅಂತ ಹೇಳಿ ಈ ವಿಲ್ಗಳನ್ನು ಮಾಡಿಸ್ಬಿಟ್ರು.
ಈ ಮನೆ ಫ್ಯಾಕ್ಟ್ರಿ ನಿನ್ನ ವಿವೇಕ್ ಹೆಸರಿಗೆ ಮಾಡಿದ್ದೀನಿ, ತಗೊಮ್ಮ. ಐವತ್ತು ಎಕರೆ ಗದ್ದೆ, ಬೆಂಗಳೂರಲ್ಲಿ ನೀನು ವಾಸ ಮಾಡ್ತಿರೋ ಮನೇಲಿ ಅರ್ಧ, ನೀನು ಕಂಪ್ನಿ ಮಾಡಬೇಕು ಅಂತಿರೋ ಸೈಟು ನಿನ್ನ ಹೆಸರಿಗೆ ಮಾಡಿದ್ದೀನಿ. ನೂರು ಎಕರೆ ಗದ್ದೆ, ಬೆಂಗಳೂರು ಮನೇಲಿ ಅರ್ಧ, ನಾಲ್ಕು ಸೈಟು ನಿನ್ನ ಹೆಸರಿಗೆ ಮಾಡಿದ್ದೀನಿ. ಅಡಿಕೆ ತೋಟ, ಐವತ್ತು ಎಕರೆ ಗದ್ದೆ, ಇಂದಿರಾನಗರ ಸೈಟು ಕಿರಣ್ ಹೆಸರಿಗೆ ಮಾಡಿದ್ದೀನಿ. ಇನ್ನುಳಿದ ಒಡವೆ, ಬ್ಯಾಂಕ್ ಬ್ಯಾಲೆನ್ಸು ನನ್ನ ಹೆಸರಲ್ಲಿರುತ್ತೆ. ಸಂತೋಷ ತಾನೆ?
ಐದ್ ಜನಕ್ಕೆ ಹಂಚಬೇಕಾದ ಆಸ್ತಿನ ನಾಲ್ಕೇ ಜನಕ್ಕೆ ಹಂಚಿದಾಗ ಅವ್ರಿಗೆ ಸಂತೋಷ ಆಗದೆ ದುಃಖನ ಆಗತ್ತೆ.
ಅಂದ್ರೆ ಬೀದಿಲಿ ಬಿದ್ದ ಆ ಬಿಕಾರಿಗೆ ಆಸ್ತಿ ಹಂಚಬೇಕಾಗಿತ್ತಾ?
ಹೌದ್ರಿ, ನನ್ ಮಗ ಭಿಕಾರಿನೇ, ಬೀದಿಲ್ ಬಿದ್ದಿದ್ದವನೇ. ಅವನಿ ಮನೆ ಕಾಲಿಡೋಕ್ ಮುಂಚೆ ನಾವು ಬೇರೆಯವ್ರ ಹೊಲನ ಗೇಣಿ ಮಾಡ್ಕೊಂಡು ಬದುಕ್ತಿದ್ದಿದ್ದು ಜ್ಞಾಪಕ ಇದೆಯಾ ನಿಮ್ಗೆ? ಇವರೆಲ್ಲ ಸ್ಕೂಲು ಕಾಲೇಜು ಅಂತ ಓದಕ್ ಹೋದಾಗ ನಮ್ಮ ಹೊಲ ಅಂತ ಅವನ್ ಸುರಿಸಿದ್ದು ಬೆವರಲ್ಲ ರೀ, ರಕ್ತ. ಕೆಲ್ಸ, ಮದುವೆ, ಹೆಂಡತಿ, ಮಕ್ಕಳು ಅಂತ ಇವ್ರುಗಳೆಲ್ಲ ಸಿಟಿ ಸೇರ್ಕೊಂಡಾಗ ನಮ್ಮ ಕಷ್ಟ ಸುಖಕ್ಕಾಗಿದ್ದು ಇವ್ರುಗಳಲ್ಲ ರೀ, ಆ ಭಿಕಾರಿನೇ.
ನನ್ನನ್ನು ನಿಮ್ಮನ್ನು ಕಾಪಾಡೋಕ್ಕೋಸ್ಕರ ತನ್ನ ಪ್ರಾಣನೂ ಲೆಕ್ಕಿಸದೆ ಹೋರಾಡಿದ್ದು ಆ ಭಿಕಾರಿನೇ ಹೊರತು ಈ ನಿಮ್ ಮಕ್ಕಳಲ್ಲ ರೀ.
ಅನ್ನಪೂರ್ಣಮ್ಮನವ್ರೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಏನ್ರಿ ಏನ್ರಿ ಸಮಾಧಾನ ಮಾಡ್ಕೊಳ್ಳೋದು? ಗಳಿಸಿ ಗುಡ್ಡ ಹಾಕಿದೆಲ್ಲ ನನ್ ಮಗ, ಅನುಭವಿಸಕ್ ಮಾತ್ರ ಇವ್ರುಗಳ? ಈ ಮನೇಲಿ ಇವ್ರುಗಳಿಗೆಲ್ಲ ಎಷ್ಟು ಹಕ್ಕಿದ್ಯೋ ಅವನಿಗೂ ಅಷ್ಟೇ ಹಕ್ಕಿದೆ. ನಿಮ್ಗೆಷ್ಟು ಅಧಿಕಾರ ಇದೆಯೋ ನನ್ಗೂ ಅಷ್ಟೇ ಅಧಿಕಾರ ಇದೆ. ನೀವಿಷ್ಟ ಬಂದಾಗ ಹಂಚೋಕ್ಕೆ ನಾನ್ ಬಿಡಲ್ಲ. ಸೂರ್ಯನ್ಗೂ ಇದ್ರಲ್ಲಿ ಒಂದ್ ಪಾಲ್ ಸಿಗ್ಲೇಬೇಕು, ಸಿಗ್ಲೇಬೇಕು.
ಅನ್ನಪೂರ್ಣ!
ಅಮ್ಮ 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 ಅಮ್ಮ.
ಡಾಕ್ಟ್ರೆ, ಈಗ ಹೇಗಿದ್ದಾರೆ?
I am sorry, ಈಗಲೇ ಏನು ಹೇಳಕ್ಕಾಗಲ್ಲ. ಅವ್ರಿಗೆ ಮೊದಲು ಪ್ರಜ್ಞೆ ಬರಬೇಕು.
ಪ್ರಜ್ಞೆ ಯಾವಾಗ ಬರುತ್ತೆ?
ಈಗಲೇ ಬರ್ಬೋದು, ಒಂದು ವಾರ ಆಗ್ಬೋದು, ಅಥವಾ ಒಂದು ತಿಂಗಳೇ ಆಗ್ಬೋದು.
ಸರ್, ಅವನ್ ತಾಯಿ ಆಸ್ಪತ್ರೆಯಲ್ಲಿ ಪ್ರಾಣಾಪಾಯದಲ್ಲಿದ್ದಾಳೆ. ಮಗ ಅಂದ್ರೆ ಅವಳಿಗೆ ಪಂಚ ಪ್ರಾಣ. ಅವನ ಮುಖ ನೋಡಿದ್ಮೇಲಾದ್ರೂ ಅವಳ ಜ್ಞಾನ ಬಂದ್ರು ಬರ್ಬೋದು. ಸರ್, ಒಂದೇ ಒಂದ್ಸಲಿ ಅವಳ ಮುಖ ನೋಡೋ ಅವಕಾಶ ಮಾಡ್ಕೊಳ್ಳಿ ಸರ್.
ಮಾಡಿರೋ ತಪ್ಪನ್ನ ಅವನೇ ಒಪ್ಕೊಂಡಿರೋದ್ರಿಂದ ಕೋರ್ಟಲ್ಲಿ ತೀರ್ಮಾನ ಆಗೋವರೆಗೂ ಅವನ್ನ ಬಿಡುಗಡೆ ಮಾಡೋ ಅಧಿಕಾರ ನಮಗಿಲ್ಲ
ಸರ್. ತೀರ್ಮಾನ ಏನಾಗ್ಬೋದು ಸರ್?
ನಾವೇನು ಹೇಳಕ್ಕಾಗಲ್ಲ. ಶಿಕ್ಷೆ ಆರು ತಿಂಗಳಾಗಬಹುದು, ಇಲ್ಲ ಒಂದ್ ವರ್ಷನೇ ಆಗ್ಬಹುದು.
ಹಾ?
ಒಂದು ವಾರ ಆಯ್ತು, ಇನ್ನೆಷ್ಟು ದಿನ ಅಂತಾರೆ ಇಲ್ಲಿರೋದು? ನೀವು ಬೇಕಾದ್ರೆ ಇರಿ, ನಾನ್ ಹೋಗ್ತೀನಿ.
ಏಯ್, ನಾನು ಹೇಗೆ ಇರಕ್ಕಾಗತ್ತೆ? ಬಿಲ್ಡಿಂಗ್ ಕೆಲಸ ಬೇರೆ ನಡೀತಾ ಇದೆ, ಬ್ಯಾಂಕ್ ಲೋನ್ ವಿಷಯ ಬೇರೆ ಮಾತಾಡ್ಬೇಕು. ನಾವು ಹೋಗೋಣ, ಹೇಗೋ ಹರಿ ಇರ್ತಾನಲ್ಲ, ನಡಿ.
ನಡೀರಿ.
ಏನಂದೆ? ನಿಂದು ಪ್ರೈವೇಟ್ ಅಪ್ಪ, ನಮ್ದು ಗೌರ್ಮೆಂಟ್. ರಜಾ ಯಾರು ಕೊಡ್ತಾರೆ?
ಸುಮ್ನೆ ಯಾಕೆ ಟೆನ್ಷನ್ ಮಾಡ್ಕೋತಿದ್ದೀರಾ? ಹೇಗೋ ಮಗಳಿದ್ದಾಳೆ, ನೋಡ್ಕೋತಾಳೆ.
ಹ್ಮ್
ಬನ್ನಿ, ನಾ ಹೋಗೋಣ.
ಆಹಾ, ಚೆನ್ನಾಗಿ ಹೇಳಿದ್ರಿ. ರೇಖಾ ಏನಾದ್ರು ತಿಂಗ್ಳಂಗಟ್ಲೆ ಇಲ್ಲೇ ಇದ್ಬಿಟ್ರೆ ಹಳ್ಳಿಲ್ ಮನೇನ ಯಾರು ನೋಡ್ಕೋತಾರೆ, ನನ್ನನ್ ಯಾರು ನೋಡ್ಕೋತಾರೆ, ನನ್ನ ಫ್ಯಾಕ್ಟ್ರಿನ ಯಾರು ನೋಡ್ಕೋತಾರೆ?
ಛೇ, ನಿಮ್ಮಪ್ಪ ಮಾಡಿದ ತಪ್ಪಿಗೆ ನಾವು ಸಫರ್ ಪಡ್ಬೇಕಾಗಿದೆ. ಯಾವ ಕರ್ಮರಿ ಇದು? ಅವರು ಇದಾರಲ್ಲ, ನೋಡ್ಕೋತಾರ ಬಿಡಕ್ಕ. ಅವ್ರು ಮಾಡಿದ ತಪ್ಪಿಗೆ ಅವ್ರಿಗೆ ಪ್ರಾಯಶ್ಚಿತ್ತ ಆದ್ರೂ ಆಗತ್ತೆ.
ಭೇಷ್.
ನನ್ನ ಮಕ್ಕಳು, ನನ್ನ ಸೊಸೆಯರು, ನನ್ನ ಅಳಿಯ ಅಂತ ಪ್ರತಿ ಕ್ಷಣನೂ ಅಹಂಕಾರದಲ್ಲಿ ಬೀಗ್ತಿದ್ದಲ್ಲ, ನನಗೆ ಒಳ್ಳೆ ಪಾಠನೇ ಕಲಿಸ್ಬಿಟ್ರಿ.
ಅಪ್ಪಾಜಿ.
ಅಪ್ಪ ಅಂತೆ ಅಪ್ಪ, ಅಪ್ಪ ಅನ್ನೋ ಪದದ ಅರ್ಥ ಗೊತ್ತೇನೋ ನಿಮ್ಗೆ? ನನ್ನ ಮಕ್ಕಳು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬಾಳ್ಬೇಕು ಅಂತ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದುಡ್ದೆ. ನನ್ನ ಸ್ವಂತ ಸುಖ ಸಂತೋಷನ ತ್ಯಾಗ ಮಾಡಿದೆ. ಅಂಗೈಯಗ್ಲ ಜಮೀನು ನನಗೆ ಬೇಡ ಅಂತ ಎಲ್ಲ ನಿಮಗೆ ಹಂಚ್ಕೊಟ್ಬಿಟ್ಟೆ. ಈಗ ಆಸ್ತಿ ಕೈಗೆ ಬಂದ್ಮೇಲೆ ನಿಮ್ಮ ಅಪ್ಪ ನಿಮಗೆ ಕಾಲ್ ಕಸ ಆಗ್ಬಿಟ್ಟ ಅಲ್ಲ?
ಹಾಗಲ್ಲ ಅಪ್ಪಾಜಿ.
ಸಾಕು, ಏನೂ ಮಾತಾಡ್ಬೇಡ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ತಾಯಿ ಅಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿರ್ಬೇಕಾದ್ರೆ ಒಂಬತ್ತು ದಿನ ಅವಳ ಪಕ್ಕದಲ್ಲಿದ್ದು ಅವಳ ಆರೈಕೆ ಮಾಡಕ್ಕೆ ನಿಮಗೆ ಪುರ್ಸೊತ್ತಿಲ್ಲ ಅಲ್ಲ? ಸಾರ್ಥಕವಾಯ್ತು ಅವಳು ತಾಯ್ತನ. ಇದಕ್ಕೇನಾ ತನ್ನ ಪ್ರಾಣ ಒತ್ತಿ ಇಟ್ಟು ಅವಳು ನಿಮ್ಗೆ ಜನ್ಮ ಕೊಟ್ಟಿದ್ದು? ಸಾಕು, ಜನ್ಮ ಕೊಟ್ಟ ತಪ್ಪಿಗೆ ನಿಮ್ ಋಣನ ಸಾಕಷ್ಟು ತೀರಿಸಿದೀವಿ. ಹೋಗ್ಬಿಡಿ, ದಯವಿಟ್ಟೆಲ್ಲ ಹೋಗ್ಬಿಡಿ, ಹೋಗ್ಬಿಡಿ.
ಅಪ್ಪಾಜಿ,
ಅಳಬೇಡ ಮಗಳೇ, ನಿನ್ ಗಂಡನ ಜೊತೆ ಹೋಗು. ನನ್ನಿಂದಾಗಿ ನೀವಿಬ್ರು ಬೇರೆ ಆಗೋದು ಬೇಡ. ನಿನ್ ಗಂಡನ್ ಚೆನ್ನಾಗಿ ನೋಡ್ಕೊ.
ನಾನು ಹೋದ್ರೆ ಅಮ್ಮನ್ ಯಾರು ನೋಡ್ಕೋತಾರೆ?
ಇಷ್ಟು ವರ್ಷ ಅವಳು ನನ್ನ ಸೇವೆ ಮಾಡಿದಾಳೆ. ಈ ನಾಲ್ಕು ದಿನ ನಾನು ಅವಳು ಸೇವೆ ಮಾಡಿ ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತೀನಮ್ಮ.
ಹೆಣ್ಣಾಗಿ ಹುಟ್ಟದ್ಮೇಲೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇರ್ಬೇಕು. ದಿಕ್ಕಿಲ್ದವಳು ಅಂತ ಆಶ್ರಯ ಕೊಟ್ರೆ ಮನೆ ಮಗನೇ ಬುಟ್ಟಿಗೆ ಹಾಕೊಂಡು ಆಳ್ನಂತ ಸಂಸಾರನ ಹಾಳ್ ಮಾಡ್ಬಿಟ್ಲು. ಇವಳನ್ನ ನಂಬ್ಕೊಂಡ್ ಮನೆ ಬಿಟ್ಟು ಬಂದಿದ್ದಕ್ಕೆ ದೇವ್ರಂತ ಸೂರ್ಯ ಜೈಲ್ ಪಾಲಾದ. ಅವರಮ್ಮ ಆಸ್ಪತ್ರೆ ಸೇರಿದ್ರು. ಮನೆನೆ ಒಡೆದು ಛಿದ್ರ ಛಿದ್ರ ಮಾಡ್ಬಿಟ್ಲು. ಥೂ, ಇದು ಒಂದ್ ಜನ್ಮನ. ಇಂತ ಏನ್ ಬಾಳ್ ಬಾಳೋದ್ಕಿಂತ ಎಲ್ಲಾದ್ರೂ ಹೋಗಿ ಕೆರೆನೋ ಬಾವಿನೋ ನೋಡ್ಕೊಳ್ಳೋದು ಮೇಲು.
ಸೀತಾ, ಸೀತಾ,
ಕಿರಣ್,
ಹೇಗಿದೀಯಾ ಸೀತಾ? ಏನಾಯ್ತು ಸೀತಾ, ಏನಾಯ್ತು? ಅಳ್ಬೇಡ, ಅಳ್ಬೇಡ ಸೀತಾ, ಅಳ್ಬೇಡ.